BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಆದಷ್ಟು ಬೇಗ ಬಂಧನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಪೊಲೀಸ್ ಅವರ ಆಶ್ವಾಸನೆ ಮೇಲೆ ನಾವೆಲ್ಲ ಸೇರಿದ್ದೀವಿ. ಶ್ರೀರಾಮ್ ಸೇನೆ ಮತ್ತೆ ನಮ್ಮ ಎಲ್ಲ ಹಿಂದೂ ಒಕ್ಕೂಟದ ಒಟ್ಟಿಗೆ ಇವತ್ತು ನಾವು ಇವತ್ತೇನ್ ಮಾಡಿದ್ದೇವೆ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮ ಎಂ ಪಿ ಸಾಹೇಬ್ರು ಬಂದಿದ್ದಾರೆ, ಇದಕ್ಕೆಲ್ಲ ಸಾಥ್ ಕೊಟ್ಟಿದ್ದಾರೆ. ಇವತ್ತು ಕಂಪ್ಲೇಂಟ್ ಆಗಿದೆ, ಎಫ್ I R ಆಗಿದೆ. ಆದಷ್ಟು ಬೇಗ ಅವ್ರನ್ನ ಬಂಧನ ಮಾಡ್ತಾರಂತೆ. ಅಲ್ಲಿವರೆಗೂ ನಾವೆಲ್ಲ ಸ್ವಲ್ಪ ತಾಳ್ಮೆಯಿಂದ
ಹೋರಾಡಿರೋದು ವೇಸ್ಟ್ ಆಗುತ್ತೆ.
ಬನ್ನಿ ಬನ್ನಿ, ಒಂದ್ಸತಿ ನಾವು ಎಕ್ಸ್ಕ್ಯೂಸ್ ಕೊಡೋಣ, ನೋಡೋಣ ಮತ್ತೆ ಮತ್ತೆ ಸೇರೋಣ. ಅಟ್ರಾಸಿಟಿ ಕೇಸು ಆಗಿದೆ, ಅಟ್ರಾಸಿಟಿ ಕೇಸು ಆಗಿದೆ.
ఈగాగలే
సార్ ఇప్పుడు వాళ్ళ పైన ఎత్తారు, రేపు మా పైన ఎత్తారు సార్.
ಇವತ್ತು ಸರ್ ಕೊಡ್ತಾರೆ, ಅದೆಲ್ಲ ಅದೆಲ್ಲ ಕೊಡ್ತಾರೆ. ಇಷ್ಟು ಮನೇಲಿರೋರು ಏನಕ್ಕೆ ಬರ್ತೀವಿ ಇಲ್ಲಿ? ನಾವ್ ನ್ಯಾಯ ಬೇಕಂತಾನೆ ಬಂದಿರೋದು.
ಇದ್ದಾರೆ, ಆಯ್ತಲ್ಲ. ಅವ್ರಿಗೆ ಬೆಳಿಗ್ಗೆ ತನಕ ಟೈಮ್ ಕೊಡೋಣ, ಅವ್ರು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಇವಾಗ ನಾವು ಹೊರಟ್ರೇನೆ ಅವರು ಕೂಡ ಇಲ್ಲಿಂದ ಅವರು ಅವ್ರು ಸರ್ಚ್ ಮಾಡುವಂಥದ್ದು, ಹುಡ್ಕುವಂಥದ್ದು, ಅವ್ರಿಗೂ ಕೂಡ ಕೆಲಸ ಮಾಡಕ್ ನಾವು ಟೈಮ್ ಕೊಡೋಣ. ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ಅವ್ರು ಆಗಿಲ್ಲ ಅಂತ ಹೇಳಿದ್ರೆ ನಾವು ತಿರ್ಗಾ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡೋಣ ಖಂಡಿತ.
ಅದಲ್ಲ ಸರ್, ನಾವು ಎಷ್ಟು ಸಲ ಬಂದು ಸ್ಟೇಷನ್ ಬಂದು ಗಾಂಜಾ ಹೊಡೆಯೋರು ಎಲ್ಲಿದ್ದಾರೆ, ಪಾಯಿಂಟ್ಸ್ ಎಲ್ಲಿದ್ದಾರೆ, ಎಲ್ಲ ನಾವು ಹೇಳ್ತಾನೆ ಇದೀವಿ.
ಇದೆಲ್ಲ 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 ವಿಷಯಗಳ ಚರ್ಚೆ ಮಾಡಿದ್ದೀವಿ.
ಬಟ್ ನೆಗ್ಲಿಜೆನ್ಸಿ ತುಂಬಾ ಇದೆ.
ಇದೆಲ್ಲ
ನೆಗ್ಲಿಜೆನ್ಸಿ
ನಾವು ನಾವು ಒಳ್ಳೆ ಕಾರಣ ಮಾಡಬಾರ್ದ ಸ್ವಾಮಿ?
ನೋಡಿ ಅಮ್ಮ,
ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ ಮಾಡ್ಬೋದು.
ಅಮ್ಮ ನಾನು ಇದ್ನಲ್ಲಮ್ಮ, ನಿನ್ನೆ ಅಯ್ಯಪ್ಪ ಸ್ವಾಮಿಗೆ ಎರಡು ಇಲ್ಲಿ ಬಂದು ಹೋಗಿದ್ದೀನಿ, ಇವ್ರ ದೇವಸ್ಥಾನಕ್ಕೂ ಬಂದು ಹೋದ್ನಲ್ಲ ನಾನು.
ಹಾ ಹೇಳಿ ಸ್ವಾಮಿ. ಹಾ ಅಲ್ಲ, ನಾವ್ ಒಂದಾದ್ರೂ ನ್ಯಾಯವಾಗಿ ಮಾಡ್ಕೋಬಾರ್ದಾ? ನೀವು ಬಂದ್ರಲ್ಲ ಅಲ್ಲೇನೆ.
ಹೌದು
ಅಲ್ಲ ಸ್ವಾಮಿ, ನಾವು
ಆಯ್ತಮ್ಮ, ಈಗ ನಮ್ಗೆ ಅಂತದ್ದು ಯಾರು ಮಾಡ್ತಾರಲ್ಲ ಅವ್ರು
ఇదొక మనం చూద్దాము, లేకపోతే పద్దెన్నే మనం అంతా పద్దెన్నే.
ನಾಳೆ ಹತ್ತು ಗಂಟೆಗೆ ಬಂದು ಬೇರೆ ಪ್ಲಾನ್ ಅದೆಲ್ಲ.
ಇದ್ರ ಜೊತೆಗೆ ನಮ್ಮ ಬಡಾವಣೆಯಲ್ಲಿ ನಮ್ಮ ಗ್ರಾಮದ ಹಿರಿಯರು ಮತ್ತೆ ಎಲ್ಲ ಸಂಘಟನೆಯವರೆಲ್ಲ ಸೇರೋಣ, ಎಲ್ಲ ದೇವಸ್ಥಾನದವರೆಲ್ಲ ಸೇರಿ ಒಂದ್ಸತಿ ಚರ್ಚೆ ಮಾಡಿ ಇನ್ನೊಂದ್ಸತಿ ಮತ್ತೊಮ್ಮೆ ಸ್ಟೇಷನ್ಗೆ ಬರೋಣ.
ಇಲ್ಲ ಇಲ್ಲ, ಒಂದ್ ನಿಮಿಷ, ಹಂಗಂತಲ್ಲ, ನನಗೆ ಅವ್ರು ಏನ್ ಹೇಳಿದ್ರೆ ಅದ್ ಹೇಳ್ತಾ ಇದ್ದೀನಿ ನಿಮ್ಗೆ. ಅದೇ ಹೇಳಿದಲ್ಲ, ಇವಾಗ ಹತ್ತು ಗಂಟೆವರೆಗೂ ಟೈಮ್ ಕೊಡೋಣ, ಇರ್ತೀನಿ ಅಂತ ಹೇಳಿದಾರಲ್ಲ.
ಇವಾಗ ಹೇಳೋರು ಸರ್, ನಾಳೆ ಬೆಳಿಗ್ಗೆ ಒಳಗಡೆ ಏನಾದ್ರು ಆಗುತ್ತೆ, ಏನ್ ಮಾಡೋದು?
ಅವರು ಹೊರವರ್ಗೆ ಹೊರವರ್ಗನೆ ಮಾಡ್ತಾರೆ, ಇವತ್ತು ಮಾಡೋದೇ ಇಲ್ಲ ಅವರು.
ಸರಿ ಸರಿ ಸರ್, ಹೊರಡೋಣ ಹೊರಡೋಣ.
ಈ ತರ ಈ ನಮ್ಮನ್ನೆಲ್ಲ ಓಡ್ಸಕ್ಕೆ
ನಮ್ಗೆ ಇವತ್ತು ನ್ಯಾಯ ಇಲ್ಲೇ ಸಿಗ್ಬೇಕು.